ವಿಚಾರದಲ್ಲಿ ಮತ್ತೊಂದು ಮಾಹಿತಿ ನಿಮ್ಮ ಗಮನಕ್ಕೆ. ಇವತ್ತು ಯಾರಾದರೂ ರೈತರು ದೂರು ಕೊಡ್ಲಿಕ್ಕೆ ಹೋದರೆ, ದಲಿತರು ದೂರು ಕೊಡ್ಲಿಕ್ಕೆ ಹೋದರೆ, ಬಡಬಗ್ಗರು ಇವತ್ತು ಸಾಮಾನ್ಯ ಜನರು ದೂರು ಕೊಡ್ಲಿಕ್ಕೆ ಹೋದರೆ, ಇದೇ ಠಾಣೆಯಲ್ಲಿ ಈ ಮೂರ್ಖ ಇನ್ಸ್ಪೆಕ್ಟರ್ ಇದ್ದಾನಲ್ಲ ಶಿವರಾಜು, ಇವರು ಏನು ಹೇಳ್ತಾರೆ ಅಂದರೆ, ಈ ದೂರು ಕೊಡಕ್ಕೆ ಹೋದಾಗ, ನೊಂದವರು ದೂರು ಕೊಟ್ಟ ಕೊಡಕ್ಕೆ ಹೋದಾಗ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ತಕ್ಷಣ ಎಫ್ ಐ ಆರ್ ಮಾಡಬೇಕು ಅಂತಾರೆ. ಇವರು ತಕ್ಷಣ ಎಫ್ ಐ ಆರ್ ಮಾಡೋದಿಲ್ಲ. ನೂರು ಬಿಳಿ ಹಾಳೆ, ನೂರು ಶೀಟು, ವೈಟ್ ಶೀಟು ತಂದು ಕೊಡಬೇಕು. ಪೊಲೀಸ್ ಇಲಾಖೆನ ಯಾವ ರೀತಿ ಹರಾಜು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಹ್ಞೂ ನೂರು ಶೀಟು ನೂರು ಶೀಟು ಹಾಳೆ ತಂದು ಕೊಡ್ಬೇಕು, ಬಿಳಿ ಹಾಳೆ.
ಒಂದು ತಾನು ಒಂದು ತಾನು ಒಂದು ತಾನು ಕಾಸು ಕೊಡಬೇಕು.
ನಾನು ಎಸ್ ಪಿ ಅವ್ರ ಗಮನಕ್ಕೆ ತಂದೆ. ಎಸ್ ಪಿ ಅವರು ಹೇಳಿದ್ರು ನನಗೆ, ಸರ್ ನಮ್ಮ ಆಫೀಸಿಂದ ಕಳಿಸ್ತೀವಲ್ಲ ಅಂದರು. ನಿಮ್ಮ ಆಫೀಸಿಂದ ನೀವು ಕಳಿಸ್ತೀರಾ, ಪಾಪ ಅವ್ರ ಮಕ್ಕಳಿಗೆ, ಮನೆಯಲ್ಲಿ ಮಕ್ಕಳಿಗೆ ತಗೊಂಡು ಹೋಗೋದಕ್ಕೆ ಈ ರೀತಿ ಯಾರು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾರೆ?
ಹಂಗಲ್ಲಣ್ಣ, ಸರ್ಕಾರದಲ್ಲಿ ಬಿಳಿ ಹಾಳೆ ತಗೊಳಕ್ ಕಾಸಿಲ್ಲ.
ಸರಿ, ಈ ರೀತಿ ಅಂದ್ರೆ ಇವ್ರ ಇವರ ಯೋಗ್ಯತೆಗೆ ಇವರ ಯೋಗ್ಯತೆಗೆ ಸಾಮಾನ್ಯ ಜನರಿಂದ ನೂರು ಶೀಟ್ ಹಾಳೆ ತರಬೇಕು, ಆವಾಗೇ ಕೇಸ್ ರಿಜಿಸ್ಟರ್ ತಗೊಳ್ಳೋದು ಅಂತ. ಅಂದ್ರೆ ಇವರ ಯೋಗ್ಯತೆಗೆ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಆ ಪೊಲೀಸ್ ಇಲಾಖೆನ ಹರಾಜಾಕಿ ಇವತ್ತು ಚಿಂತಾಮಣಿ ಕ್ಷೇತ್ರದಲ್ಲಿ ಈ ಠಾಣೆಯಲ್ಲಿ ವಿಶೇಷವಾಗಿ ಈ ಠಾಣೆಯಲ್ಲಿ ವಿಶೇಷವಾಗಿ ಇವರು ಇದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಡಿ ವೈ ಎಸ್ ಪಿ ಅವರು. ಇವ್ರನ್ನ ಮನುಷ್ಯರು ಅಂತ ಹೇಳೋದಿಲ್ಲ, ಇವ್ರನ್ನ ಅಧಿಕಾರಿಗಳು ಅಂತ ಹೇಳಕ್ಕಾಗೋದಿಲ್ಲ, ನರಭಕ್ಷಕರು, ನರಭಕ್ಷಕರು ಇವರಿಬ್ರು ಕೂಡ. D Y S P inspector ನರಭಕ್ಷಕರು. ಈ ನರಭಕ್ಷಕರನ್ನ ಇಲ್ಲಿಂದ ತೊಲಗಿಸ್ಬೇಕು. ಬಹುಶಃ ಇದನ್ನ ಸಸ್ಪೆಂಡ್ ಮಾಡದೆ ಅಥವಾ ವರ್ಗಾವಣೆ ಮಾಡದೆ ಇದ್ರೆ ನಾವು ತೀರ್ಮಾನ ಮಾಡ್ತೇವೆ. ನಾವು ಪೊಲೀಸ್ ಠಾಣೆಗೆ ಸಾವಿರಾರು ಸಂಖ್ಯೆಯಲ್ಲಿ ಮುತ್ತಿಗೆ ಹಾಕಿ I G ಅವರು ಬರಬೇಕು, ಎ ಡಿ ಜಿ ಪಿ ಅವರು ಬರಬೇಕು, ಇವರೆಲ್ಲರೂ ಕೂಡ ಬಂದು ಈ ಸಸ್ಪೆಂಡ್ ಆಗೋವರೆಗೂ ನಾವು ಕೂಡ ಬಿಡೋದಿಲ್ಲ.